ಇಡೀರಿ ಇಡೀರಿ ಜಲ್ದಿ.
Sir,
photo ತೆಗಿತಾ ಇದ್ದಾರೆ, ಫೋಟೋ ತೆಗೀರಿ ಅಂತ.
ಡಿ ಸಿ ಅವರು ಬರ್ತಾರೆ ಸರ್ ಜೊತೆಯಲ್ಲಿ?
ಹಾ,
ಡಿ ಸಿ ಅವರು ಜೊತೆಲಿ ಬರ್ತಾರೆ ಸರ್ ಒಟ್ಟಿಗೆ?
ಇಲ್ಲ, ಅವ್ನು ಲೇಟಾಗಿ ಬರ್ತೀನಿ.
ಲೇಟಾಗಿ ಫಸ್ಟ್ ಒಟ್ಟಿಗೆ ಇತ್ತು, ಅದೇ ಒಟ್ಟಿಗೆ ಇತ್ತು.
ಗೊತ್ತಿಲ್ಲಪ್ಪ, ನಾನು ಇವತ್ತು ಬರ್ತೀನಿ ಅಂತ ಹೇಳ್ದ. Don't know whether ಬರ್ತಾನೆ ಏನೋ, ನಾ ಕೇಳಲಿಲ್ಲ.
ಹಾಂ ಸರ್,
ಇವತ್ತು ಬರ್ತೀನಿ ಅಂತ ಹೇಳ್ದ.
ಅವ್ರ ಟೀಕೆಲೆ ಒಟ್ಟಿಗೆ ಅಂತ ಇತ್ತು, ಸೇಮ್ ಫ್ಲೈಟಲ್ಲಿ ಸ್ಪೆಷಲ್.
ಬಂದರೆ ಬರಲಿ, ನಾವೇನು ಬೇಡ ಅಂತ ಹೇಳಲ್ಲ. Is a deputy chief minister.
ಹೌದು. ನೆಕ್ಸ್ಟ್ ಟೈಮ್ ಬಂದಾಗ ಮೂರು ದಿನ ಇರ್ತೀರಾ ಸರ್? ಎಂ ಪಿಸ್ ಮೀಟಿಂಗ್ ಏನಾದರೂ,
ಹಾಂ,
ಎಂ ಪಿಸ್ ಮೀಟಿಂಗ್ ಏನಾದರೂ ಕರೀತೀರಾ ಫಸ್ಟ್ ಇದರಲ್ಲಿ? ಹೆಂಗೂ ಬಜೆಟ್ ಸೆಷನ್ ಕೊಡುತ್ತೆ.
ನೋಡ್ತೀನಿ.
ಚೆನ್ನಾಗಾಗಿದೆ ಸರ್ ಬಿಲ್ಡಿಂಗ್.
ಹ್ಞೂ,
ಚೆನ್ನಾಗಾಗಿದೆ ಸರ್ ಬಿಲ್ಡಿಂಗ್. ರೂಮೇ ಚಿಕ್ಕದು ಸರ್, ರೂಮೇ ಚಿಕ್ಕದಾಗಿದೆ ಸರ್.
ಹಾಂ, ರೂಮ್ಗಳು ಚಿಕ್ಕ ಚಿಕ್ಕ ಮಾಡಿದ್ದಾರೆ, ಸ್ವಲ್ಪ ಇನ್ನು ಸ್ವಲ್ಪ ದೊಡ್ಡದು ಮಾಡಿ.
ಹೌದು, ಇನ್ನು ದೊಡ್ಡದು ಮಾಡಿ.
ಕ್ರಾಸ್.
Thank you.
ಸರಿ ಸರ್, thank you sir.
ಇಡೀರಿ ಇಡೀರಿ ಜಲ್ದಿ. ಫೋಟೋ ತೆಗಿತಾ ಇದ್ದಾರೆ, ಫೋಟೋ ತೆಗೀರಿ ಅಂತ.
ಡಿ ಸಿ ಅವರು ಬರ್ತಾರೆ ಸರ್ ಜೊತೆಯಲ್ಲಿ?
ಹಾ,
ಡಿ ಸಿ ಅವರು ಜೊತೆಲಿ ಬರ್ತಾರೆ ಸರ್ ಒಟ್ಟಿಗೆ?
ಇಲ್ಲ, ಅವ್ನು ಲೇಟಾಗಿ ಬರ್ತೀನಿ.
ಲೇಟಾಗಿ ಫಸ್ಟ್ ಒಟ್ಟಿಗೆ ಇತ್ತು, ಅದೇ ಒಟ್ಟಿಗೆ ಇತ್ತು.
ಗೊತ್ತಿಲ್ಲಪ್ಪ, ನಾನು ಇವತ್ತು ಬರ್ತೀನಿ ಅಂತ ಹೇಳ್ದ. Don't know whether ಬರ್ತಾನೆ ಏನೋ, ನಾ ಕೇಳಲಿಲ್ಲ.
ಹಾಂ ಸರ್,
ಇವತ್ತು ಬರ್ತೀನಿ ಅಂತ ಹೇಳ್ದ.
ಅವ್ರ ಟೀಕೆಲೆ ಒಟ್ಟಿಗೆ ಅಂತ ಇತ್ತು, ಸೇಮ್ ಫ್ಲೈಟಲ್ಲಿ ಸ್ಪೆಷಲ್.
ಬಂದರೆ ಬರಲಿ, ನಾವೇನು ಬೇಡ ಅಂತ ಹೇಳಲ್ಲ. Is a deputy chief minister.
ಹೌದು. ನೆಕ್ಸ್ಟ್ ಟೈಮ್ ಬಂದಾಗ ಮೂರು ದಿನ ಇರ್ತೀರಾ ಸರ್? ಎಂ ಪಿಸ್ ಮೀಟಿಂಗ್ ಏನಾದರೂ,
ಹಾಂ,
ಎಂ ಪಿಸ್ ಮೀಟಿಂಗ್ ಏನಾದರೂ ಕರೀತೀರಾ ಫಸ್ಟ್ ಇದರಲ್ಲಿ? ಹೆಂಗೂ ಬಜೆಟ್ ಸೆಷನ್ ಕೊಡುತ್ತೆ.
ನೋಡ್ತೀನಿ.
ಚೆನ್ನಾಗಾಗಿದೆ ಸರ್ ಬಿಲ್ಡಿಂಗ್.
ಹ್ಞೂ,
ಚೆನ್ನಾಗಾಗಿದೆ ಸರ್ ಬಿಲ್ಡಿಂಗ್. ರೂಮೇ ಚಿಕ್ಕದು ಸರ್, ರೂಮೇ ಚಿಕ್ಕದಾಗಿದೆ ಸರ್.
ಹಾಂ, ರೂಮ್ಗಳು ಚಿಕ್ಕ ಚಿಕ್ಕ ಮಾಡಿದ್ದಾರೆ, ಸ್ವಲ್ಪ ಇನ್ನು ಸ್ವಲ್ಪ ದೊಡ್ಡದು ಮಾಡಿ.
ಹೌದು, ಇನ್ನು ದೊಡ್ಡದು ಮಾಡಿ.
ಕ್ರಾಸ್.
Thank you.
ಸರಿ ಸರ್, thank you sir.